ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಕರಾವಳಿ ಜಿಲ್ಲೆಗಳಲ್ಲಿ ತ್ರಿಶೂಲ ದೀಕ್ಷೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಹಿಂದೂ ಪರ ಸಂಘಟನೆಯಿಂದ ತ್ರಿಶೂಲ ದೀಕ್ಷೆ ಅಂತ ಕಾರ್ಯಕ್ರಮ ಆಯೋಜನೆ ಮಾಡಿ ಈ ದೀಕ್ಷೆ ಹೆಸರಲ್ಲಿ ಯುವಕರಿಗೆ ಶಸ್ತ್ರಗಳನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. vhp Bajrangdal ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆಯಂತೆ. ಕಾರ್ಯಕ್ರಮದ ಹೆಸರು ತ್ರಿಶೂಲ ದೀಕ್ಷೆ ಅಂತ. ಈ ಕಾರ್ಯಕ್ರಮದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಯುವಕರಿಗೆ ಶಸ್ತ್ರಗಳನ್ನ ಪೂರೈಕೆ ಮಾಡಿದ್ದಾರೆ, ಅಂದ್ರೆ ಕೊಟ್ಟಿದ್ದಾರೆ. vhp ಮತ್ತೆ ಭಜರಂಗದಳ ನೇತೃತ್ವದಲ್ಲಿ ಕಾರ್ಯಕ್ರಮ ಆಗಿದೆ. mangaluru, ಪುತ್ತೂರು, udupi ಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಕದ್ರಿಯ vhp ಕಚೇರಿಯಲ್ಲಿ ಕಾರ್ಯಕ್ರಮ ಆಗಿದೆ. ಏನಕ್ಕೆ ಈ ತರ ಆಯುಧಗಳನ್ನ ಕೊಟ್ಟಿದ್ದಾರೆ ತ್ರಿಶೂಲ ದೀಕ್ಷೆ ಅಂತ ಹೆಸರಲ್ಲಿ ಅಂದ್ರೆ ಹಿಂದೂಗಳ ಆತ್ಮರಕ್ಷಣೆಗಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿರೋದಂತೆ. ಗೋಹತ್ಯೆ, ಲವ್ ಜಿಹಾದ್, ಮತಾಂತರ ವಿರುದ್ಧ ಹೋರಾಟದ ಶಪಥವನ್ನ ಕಾರ್ಯಕ್ರಮದಲ್ಲಿ ಮಾಡಿದ್ದಾರೆ. ತ್ರಿಶೂಲ ದೀಕ್ಷೆ ಕಾರ್ಯಕ್ರಮದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಾಕಷ್ಟು ಚರ್ಚೆಗೂ ಗ್ರಾಸ ಆಗಿದೆ. ನೋಡಿ, ಒಂದ್ ಕಡೆ ಫೋಟೋ ತೋರಿಸ್ತಾ ಇದೀವಿ. ಈ ತ್ರಿಶೂಲ ದೀಕ್ಷೆ ಶಪಥವನ್ನ ಯಾವ ತರ ಮಾಡಿದ್ದಾರೆ, ಕೈಯಲ್ಲಿ ಆಯುಧಗಳನ್ನ ಹಿಡ್ಕೊಂಡಿದ್ದಾರೆ. ತ್ರಿಶೂಲ ದೀಕ್ಷೆ ಅಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಕರಾವಳಿ ಭಾಗದಲ್ಲಿ. ಉದ್ದೇಶ ಏನು ಅಂತಂದ್ರೆ ಹಿಂದೂಗಳ ಆತ್ಮರಕ್ಷಣೆಗಾಗಿ ಈ ತ್ರಿಶೂಲ ದೀಕ್ಷೆ ಹೆಸರಲ್ಲಿ ಶಸ್ತ್ರಗಳನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಅದಕ್ಕೆ ಸಾಕ್ಷಿ ಅನ್ನಂತೆ ಈ ವಿಡಿಯೋ ಮತ್ತೆ ಫೋಟೋಸ್ ಎಲ್ಲ ಲಭ್ಯವಾಗಿದೆ. ಕರಾವಳಿ ಭಾಗದಲ್ಲಿ ಆಗಿರುವಂತ ಒಂದು ಕಾರ್ಯಕ್ರಮ ಇದು. ಯಾವ ತರ ಶಪಥ ಮಾಡಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಅಂತಂದ್ರೆ ಗೋಹತ್ಯೆ, ಲವ್ ಜಿಹಾದ್, ಮತಾಂತರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ಶಪಥಗೈದಿದ್ದಾರಂತೆ.
ರಕ್ಷಣೆ ಮಾಡುವುದು ನನ್ನ ಪರಮ ಕರ್ತವ್ಯವಾಗಿದೆ. ಮತಾಂತರ, ಭಯೋತ್ಪಾದನೆ, ಗೋಹತ್ಯೆ, ಲವ್ ಜಿಹಾದ್ ಮತ್ತು ಲ್ಯಾಂಡ್ ಜಿಹಾದ್ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ಹಿಂದೂ ಸಮಾಜದಲ್ಲಿ ಜಾಗೃತಗೊಳಿಸಿ ಹಿಂದೂ ಯುವ ಶಕ್ತಿಯನ್ನು ರಾಷ್ಟ್ರದ ಶಕ್ತಿಯನ್ನಾಗಿ ನಿರ್ಮಾಣ ಮಾಡುವ ಸಂಕಲ್ಪವನ್ನು ಮಾಡುತ್ತಿದ್ದೇನೆ. ಭಾರತ್ ಮಾತಾ ಕಿ ಜೈ. ರಕ್ಷಣೆ ಮಾಡುವುದು ನನ್ನ ಪರಮ ಕರ್ತವ್ಯವಾಗಿದೆ. ಮತಾಂತರ, ಭಯೋತ್ಪಾದನೆ, ಗೋಹತ್ಯೆ, ಲವ್ ಜಿಹಾದ್ ಮತ್ತು ಲ್ಯಾಂಡ್ ಜಿಹಾದ್ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ಹಿಂದೂ ಸಮಾಜದಲ್ಲಿ ಜಾಗೃತಗೊಳಿಸಿ ಹಿಂದೂ ಯುವ ಶಕ್ತಿಯನ್ನು ರಾಷ್ಟ್ರದ ಶಕ್ತಿಯನ್ನಾಗಿ ನಿರ್ಮಾಣ ಮಾಡುವ ಸಂಕಲ್ಪವನ್ನು ಮಾಡುತ್ತಿದ್ದೇನೆ. ಭಾರತ್ ಮಾತಾ ಕಿ ಜೈ. ರಕ್ಷಣೆ ಮಾಡುವ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ mangaluru ಪ್ರತಿನಿಧಿ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಹೊಸ ಹೊಸಾದ ಶಪಥ, ಹೊಸ ಹೊಸ ಕಾರ್ಯಕ್ರಮ ಮಾಡಿ ಏನ್ ಅಫಿಷಿಯಲ್ ಆಗಿ ಹೋರಾಟ ಮಾಡಕ್ ಹೊರಟಿದ್ದಾರೆ ಇವರು? ಈ ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು?
ಆ ಶರ್ಮಿತಾ, ನಿನ್ನೆ ಆಯುಧ ಪೂಜೆಯ ಸಂದರ್ಭದಲ್ಲಿ ಹಿಂದೂ ಜಾಗರಣ ವೇದಿಕೆ, ಇದು bajrang dal ಮತ್ತು vishwa hindu parishad ಜಂಟಿಯಾಗಿ ಒಂದು ಕಾರ್ಯಕ್ರಮ ಮಾಡಿತ್ತು. ಇದು ತ್ರಿಶೂಲ ದೀಕ್ಷೆ ಆಚರಣೆ ಎಂಬ ಕಾರ್ಯಕ್ರಮ. ಆ ಸಾಮಾನ್ಯವಾಗಿ ಈ ಬಗ್ಗೆ ಫೋಟೋಗಳು, ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದಾಗ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಆದ್ರೆ ಆ ವಿಶ್ವ ಹಿಂದೂ ಪರಿಷತ್ನ ಏನು ಅಧಿಕಾರಿಗಳು ಅಂದ್ರೆ ಅವರ ಅಫಿಷಿಯಲ್ಸ್ ಹೇಳೋ ಪ್ರಕಾರವಾಗಿ ಯಾವುದೇ ರೀತಿಯಾಗಿ ಇದರಲ್ಲಿ ವಿವಾದ ಇಲ್ಲ, ನಾವು ಪ್ರತಿ ವರ್ಷ ಇದರಲ್ಲಿ ಮಾಡ್ತಾ ಇರ್ತೇವೆ, ಹಾಗೆ ಈ ವರ್ಷ ಕೂಡ ಮಾಡಿದ್ದೇವೆ. ಈ ತ್ರಿಶೂಲಾಕಾರದ ಚೂರಿಯನ್ನು ಕೊಟ್ಟಿರೋ ಕಾರಣಕ್ಕಾಗಿ ಯಾವುದೇ ರೀತಿಯಾಗಿ ಕೋಮುಗಲಭೆ ಮಾಡಿಲ್ಲ ಅಂತ ಹೇಳಲ್ಲ, ನಮ್ಮ ಆತ್ಮರಕ್ಷಣೆಗೆ ನಾವು ತಯಾರಿರ್ಬೇಕೆಂಬ ಉದ್ದೇಶದಿಂದ ನಾವು ಅವರಿಗೆ ತ್ರಿಶೂಲವನ್ನ ಕೊಟ್ಟಿದ್ದೀವಿ ಎಂಬ ಮಾತುಗಳನ್ನು ಹೇಳಿದ್ದಾರೆ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಚರ್ಚೆ ಇದು ಆಗ್ತಾ ಇದೆ. ಯಾಕಂದ್ರೆ ಆ ಜಿಲ್ಲೆಯಲ್ಲಿ ಈಗಾಗಲೇ ಅನೈತಿಕ ಪೊಲೀಸ್ಗಿರಿ ವಿರುದ್ಧ ಸಾಕಷ್ಟು ಪ್ರಕರಣಗಳು ಕೂಡ ನಡೆದಿದೆ. ಒಂದು ತಿಂಗಳಲ್ಲಿ ಸುಮಾರು ನಾಲ್ಕು ಪ್ರಕರಣಗಳು ಕೂಡ ನಡೆದಿದೆ. ಇನ್ನು ಗೋಹತ್ಯೆ ವಿಚಾರವಾಗಿ udupi ಜಿಲ್ಲೆ ಮತ್ತು Dakshina Kannada ಜಿಲ್ಲೆಯಲ್ಲಿ ಅಲ್ಲಲ್ಲಿ ಪ್ರಕರಣಗಳು ನಡೀತಾ ಇದ್ದಾರೆ. ಇದರ ನಡುವೆ vishwa hindu parishad ಈ ರೀತಿಯಾಗಿ ಬಹಿರಂಗವಾಗಿ ಶಸ್ತ್ರಗಳನ್ನು ವಿತರಿಸುವ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ನಿನ್ನೆ ಒಂದೇ ದಿನ ಸುಮಾರು ನೂರ
ಅಲ್ಲ, ಇದ್ರ ಉದ್ದೇಶ ಏನು? ಆತರ ಈ ತರ ತ್ರಿಶೂಲ ಕೊಟ್ಟಿದ್ದಾರಲ್ಲ, ತ್ರಿಶೂಲ ದೀಕ್ಷೆ ಅಂತ ಕಾರ್ಯಕ್ರಮದ ಹೆಸರಲ್ಲಿ, ಈ ತ್ರಿಶೂಲ ಏನ್ ಮನೇಲಿಟ್ಟು ಪೂಜೆ ಮಾಡ್ಬೇಕಾ ಅಥವಾ ಆತ್ಮರಕ್ಷಣೆ ಅಂತ ಪ್ರತಿದಿನ ಪಾಕೆಟ್ ಅಲ್ಲಿ ಇಟ್ಕೊಂಡು ತಿರುಗಬೇಕಾ? ಏನ್ ಇದ್ರ ಉದ್ದೇಶ ಏನು?
ವಿಶ್ವ ಹಿಂದೂ ಪರಿಷತ್ನ ಪದಾಧಿಕಾರಿಗಳು ಹೇಳೋ ಪ್ರಕಾರವಾಗಿ ಇದು ಕೇವಲ ಆತ್ಮರಕ್ಷಣೆಗೆ ಕೊಟ್ಟಿರುವಂತಹ ತ್ರಿಶೂಲ ಆಗಿದೆ. ಯಾವುದೇ ರೀತಿಯಾಗಿ ಇದನ್ನ ಉಪಯೋಗಿಸಿ ಅಂತ ನಾವು ಎಲ್ಲೂ ಕೂಡ ಹೇಳಿಲ್ಲ. ಮತ್ತು ಪ್ರತಿಜ್ಞೆಯ ಸಂದರ್ಭದಲ್ಲಿ ಕೂಡ ಅಷ್ಟೇ ಗೋಹತ್ಯೆ ವಿಚಾರ ಆಗಿರ್ಬೋದು ಮತ್ತು ಇತರ ಧರ್ಮಕ್ಕೆ ಕಂಟಕವಾಗುವಂತಹ ವಿಚಾರಗಳು ಬಂದಾಗ ಅಥವಾ ತಮ್ಮ ಆತ್ಮರಕ್ಷಣೆಗೆ ಯಾವ್ದಾದ್ರೂ ಅಡ್ಡಿಯಾಗುವಂತಹ ವಿಚಾರಗಳು ಬಂದಾಗ ಅದನ್ನ ಉಪಯೋಗಿಸಿ ಎಂಬ ವಿಚಾರವಾಗಿ ಮಾತ್ರ ನಾವು ಕೊಟ್ಟಿದ್ದೇವೆ. ಇದರಲ್ಲಿ ಯಾವುದೇ ರೀತಿಯಾಗಿ ಅನ್ಯ ಉದ್ದೇಶಗಳು ಇಲ್ಲ ಎಂಬ ಮಾತುಗಳನ್ನ ವಿಶ್ವ ಹಿಂದೂ ಪರಿಷತ್ನ ಅವರು ಹೇಳ್ತಿರುವಂತದ್ದು. ಮತ್ತು ಕಾರ್ಯಕರ್ತರಿಗೆ ಕೂಡ ಅದೇ ರೀತಿಯಾಗಿ ಒಂದು ಬೋಧನೆಯನ್ನು ಕೂಡ ಮಾಡಿದ್ದಾರೆ. ಪ್ರತಿಜ್ಞೆಯ ಸಂದರ್ಭದಲ್ಲಿ ಎಲ್ಲೂ ಕೂಡ ಬಹಿರಂಗವಾಗಿ ಇದನ್ನ ಉಪಯೋಗಿಸಿ ಅಂತ ಹೇಳಿಲ್ಲ ಮತ್ತು ಆತ್ಮರಕ್ಷಣೆಗೆ ಮಾತ್ರ ಉಪಯೋಗಿಸಿ ಅಂತ ನಾವು ಕರೆ ನೀಡಿದ್ದೇವೆ ಮಾತುಗಳನ್ನು ಕೂಡ vishwa hindu parishad ಮತ್ತು ಬಜರಂಗ ದಳದ ಹೇಳಿರುವಂತದ್ದು. ಹಾಗಾಗಿ ಇದರ ಉದ್ದೇಶ ನೇರವಾಗಿ ಅವರು ಹೇಳಿರೋದು ಆತ್ಮರಕ್ಷಣೆಗೆ ಅಂತ ಮಾತ್ರ ನಾವು ಕೊಟ್ಟಿದ್ದೇವೆ, ಆತ್ಮರಕ್ಷಣೆ ಪ್ರಮುಖವಾಗಿ ಇರ್ಬೇಕಾಗತ್ತೆ.
ಬಹುಶಃ ಇಷ್ಟ ದಿನ ಕಿಶನ್ ಶೆಟ್ಟಿ ಇದೆಲ್ಲ ಅನ್ಅಫಿಷಿಯಲ್ ಆಗಿ ಈ ಸಂಘಟನೆಯಿಂದ ನಡೀತಾ ಇದ್ದದನ್ನ ನಾವು ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ, ಆರೋಪಗಳು ಕೇಳಿ ಬರ್ತಾ ಇತ್ತು. ಸೊ ಈಗ ನೋಡಿದ್ರೆ ಅಫಿಷಿಯಲ್ ಆಗಿ ಇದನ್ನೆಲ್ಲ ನಾವು ಏನೇನ್ ಹೇಳ್ತಾ ಇದಾರೆ, ಶಪಥ ಮಾಡಿದಾರಲ್ಲ, ಭಯೋತ್ಪಾದನೆ ಇರ್ಬೋದು, ಮತ್ತೆ ಗೋ ಹತ್ಯೆ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಲ್ಯಾಂಡ್ ಜಿಹಾದ್, ಹೀಗೇನೆಲ್ಲ ಪಟ್ಟಿ ಮಾಡೋರು ಶಪಥ ಮಾಡಿದ್ದಾರೆ, ಅದೆಲ್ಲ ಅಫಿಷಿಯಲ್ ಅಂತ ಈಗ ಕನ್ಸಿಡರ್ ಮಾಡ್ಬೋದಾ ನಾವು? ಈ ಸಂಘಟನೆಯವರು ಇಂಥದ್ರ ವಿರುದ್ಧ ಹೋರಾಟ ಮಾಡ್ತಾರೆ, ಅಧಿಕೃತ ಆಯ್ತು ಅಂತ.
ಖಂಡಿತವಾಗ್ಲಿ ಈ ಬಗ್ಗೆ ಬಹಳಷ್ಟು ಚರ್ಚೆಗಳು ಕೂಡ ಆಗ್ಬೇಕಾಗಿದೆ. ಯಾಕೆಂದ್ರೆ ಫೋಟೋ ಮತ್ತು ವಿಡಿಯೋಗಳು ಈಗಾಗಲೇ ಪೊಲೀಸ್ ಕಮಿಷನರ್ ಅವರ ಗಮನಕ್ಕೂ ಕೂಡ ಬಂದಿದೆ. ಹಾಗಾಗಿ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಕೇಳಿದ್ದಾರೆ ಮತ್ತು ಇದರ ಕಾರಣವನ್ನ ಕೂಡ ಕೇಳಿದ್ದಾರೆ. ಇನ್ನೊಂದ್ ಕಡೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಇತ್ತೀಚೆಗೆ mangaluru ಇಗೆ ಬಂದಾಗ ನೈತಿಕ ಪೊಲೀಸರ ವಿರುದ್ಧ ಒಂದು ಸಮರ್ಥನೆಯನ್ನು ಕೂಡ ಮಾಡಿದ್ರು. ಆ ನೈತಿಕತೆಗೆ ಧಕ್ಕೆ ಆದಾಗ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಸಾಮಾನ್ಯ ಎಂಬ ಮಾತುಗಳನ್ನು ಕೂಡ ಹೇಳಿದ್ರು. ಹಾಗಾಗಿ ಮುಖ್ಯಮಂತ್ರಿಗಳ ಈ ಹೇಳಿಕೆಯ ಪ್ರಚೋದನೆ ಹಿನ್ನೆಲೆಯಲ್ಲಿ ಇವರು ಬಹಿರಂಗವಾಗಿ ಮಾಡ್ತಾ ಇದ್ದಾರೆ ಎಂಬ ಸಂಶಯ ಕೂಡ ಕಾಡ್ತಾ ಇರುವಂತದ್ದು. ಆಯುಧ ಪೂಜೆ ಇದೊಂದು ಅವ್ರು ಹೇಳಿರುವಂತೆ ಇತ್ತೀಚಿನ ಈ ವರ್ಷಗಳಲ್ಲಿ ಕೂಡ ನಾವು ಮಾಡಿದ್ದೇವೆ, ಆದ್ರೆ ಎಲ್ಲೂ ಕೂಡ ಈ ತರ ಬಹಿರಂಗವಾಗಿ ಫೋಟೋ ವಿಡಿಯೋಗಳು ವೈರಲ್ ಆಗಿಲ್ಲ ಮತ್ತು ಪ್ರತಿಜ್ಞೆ ಸ್ವೀಕರಿಸುವಂತಹ ವಿಡಿಯೋಗಳು ಕೂಡ ವೈರಲ್ ಆಗಿಲ್ಲ. ಆದ್ರೆ ಈ ಬಾರಿ ಪ್ರಮುಖವಾಗಿ ವೈರಲ್ ಆಗಿರುವಂತದ್ದು ಅವರ ಅಫಿಷಿಯಲ್ ಅವರು ಮಾಡಿರುವಂತಹ ಪ್ರತಿಜ್ಞೆ ಆಗಿರ್ಬೋದು ಮತ್ತು ತೆಗೆದುಕೊಂಡಿರುವಂತಹ ನಿರ್ಧಾರಗಳು ಎಲ್ಲವೂ ಕೂಡ ಬಟಾ ಬಯಲಾಗಿರುವಂತದ್ದು. ಹಾಗಾಗಿ ಮುಖ್ಯಮಂತ್ರಿಗಳ ಹೇಳಿಕೆಯ ಬೆನ್ನಲ್ಲೇ ಈ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇರುವಂತದ್ದು ಬಹಳಷ್ಟು ಸಮಾಜಕ್ಕೆ ಮಾರಕ ಅನ್ನೋ ಪ್ರತಿಕ್ರಿಯೆಗಳು ಒಂದು ಕಡೆಯಿಂದ ಕೇಳಿ ಬರ್ತಾ ಇದೆ. ಆದ್ರೆ ಇನ್ನೊಂದು ಕಡೆ ಆ ಇದು ಯಾವುದೇ ರೀತಿಯಾಗಿ ನಾವು ವಿವಾದಾತ್ಮಕವಾಗಿ ಮಾಡಿಲ್ಲ ಮತ್ತು ಆ ಇದರ ಉದ್ದೇಶ ಕೂಡ ಯಾವುದೇ ಸಮಾಜದಲ್ಲಿ ಈ ರೀತಿಯಾಗಿ ಗೊಂದಲವನ್ನ ಉಂಟು ಮಾಡುವುದಲ್ಲ ಎಂಬುದನ್ನ ಈಗ ಅಲ್ಲಿನ ಪ್ರಮುಖರು ಹೇಳಿರುವಂತದ್ದು. ಶರ್ಮಿತಾ.
ಕಿಶನ್ ಶೆಟ್ಟಿ, ಈಗ ಏನ್ ವಿಚಾರಗಳು ಪ್ರಸ್ತಾಪ ಮಾಡಿದ್ರು ಶಪಥ ಮಾಡುವಂತ ಟೈಮ್ನಲ್ಲಿ ಆ ಸಮಸ್ಯೆಗಳ ಬಗ್ಗೆ ನಾವು ಜಾಗೃತಗೊಳಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಯಾರಿಗ್ ಜಾಗೃತಗೊಳಿಸ್ತಾರಂತೆ? ಇವ್ರೇನ್ ಅಭಿಯಾನ ಮಾಡ್ತಾರಂತ ಅಥವಾ ಊರೂರು ಸುತ್ತಿ ಇದ್ರ ಬಗ್ಗೆ ತಿಳುವಳಿಕೆ ಹೇಳ್ತಾರಂತ ಒಂದು ವಿಚಾರ. ಮತ್ತೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ಬೇಕು ಅಂತ ಹೇಳಿದಾರಲ್ಲ, ಯಾವ ತರದ ಹೋರಾಟ ಇದು? ಅದ್ರ ಬಗ್ಗೆ ಏನಾದ್ರೂ ಕ್ಲಾರಿಟಿ ಸಿಕ್ಕಿದೆಯಾ?
ಆ ಶರ್ಮಿತಾ, ಇವತ್ತು udupi ಯಲ್ಲಿ ಹಿಂದೂ ಜಾಗರಣ ವೇದಿಕೆ ದುರ್ಗಾ ದೌಡ್ ಎಂಬ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದೆ. ಇದು ದುರ್ಗಾ ದೌಡ್ ಮಹಾರಾಷ್ಟ್ರದಲ್ಲಿ ಆಗುವಂತಹ ಕಾರ್ಯಕ್ರಮ. ಪ್ರಪ್ರಥಮವಾಗಿ ರಾಜ್ಯದಲ್ಲಿ, ಅದರಲ್ಲೂ ಕೂಡ ಕರಾವಳಿ ಜಿಲ್ಲೆ udupi ಯಲ್ಲಿ ಕೂಡ ಆಗ್ತಾ ಇದೆ. ಆ ಕಾರ್ಯಕ್ರಮದ ಉದ್ದೇಶ ಕೂಡ ನಾವು ಇವಾಗ ಏನು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ, ಆಯುಧ ಪೂಜೆಯಲ್ಲಿ ತ್ರಿಶೂಲ ಕೊಟ್ಟಿರುವಂತದ್ದು, ಇದು ಎರಡರ ಉದ್ದೇಶ ಕೂಡ ಒಂದೇ ರೀತಿಯಾಗಿ ಸಾಮ್ಯತೆಯನ್ನು ಹೊಂದಿರ್ತದೆ. ಯಾಕೆಂದ್ರೆ ಆ ಮಹಾರಾಷ್ಟ್ರದಲ್ಲಿ ಹಿಂದೂ ಸಂಘಟನೆಗಳು ಶಸ್ತ್ರವನ್ನ ಹಿಡಿದು ಪಥಸಂಚಲನ ಮಾಡುತ್ತೆ. ಅದೇ ರೀತಿಯಾಗಿ ಇವತ್ತು udupi ಯಲ್ಲಿ ಅದೇ ರೀತಿಯ ಪಥಸಂಚಲನ ಕೂಡ ನಡೆಯಲಿಕ್ಕಿದೆ. ಇದರ ನಡುವೆ ನಿನ್ನೆ ಆಯುಧ ಪೂಜೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ಶಸ್ತ್ರವನ್ನ ವಿತರಿಸುವುದು ಬಹಳಷ್ಟು ದೊಡ್ಡ ಮಟ್ಟಿನ ವಿವಾದಕ್ಕೆ ಕೂಡ ಕಾರಣವಾಗಿರುವಂತದ್ದು. ಹಾಗಾಗಿ ಇದು ಒಂದು ರೀತಿಯಾಗಿ ಸಮಾಜಕ್ಕೆ ಮಾರಕವಾಗಬಲ್ಲದು ಮತ್ತು ಸಮಾಜಕ್ಕೆ ಅಶಾಂತಿಯನ್ನು ಸೃಷ್ಟಿಸುವಂತ ಬೆಳವಣಿಗೆ ಕೂಡ ಆಗಬಲ್ಲದು ಎಂಬ ಮಾತುಗಳು ಕೂಡ ಸಮಾಜದ ವಲಯದಲ್ಲಿ ಕೇಳಿ ಬರುವಂತದ್ದು. ಹಾಗಾಗಿ ಈ ರೀತಿಯಾಗಿ ಬಹಿರಂಗವಾಗಿ ಕಾರ್ಯಕರ್ತರಿಗೆ ಶಸ್ತ್ರವನ್ನ ನೀಡಿ ಪ್ರತಿಜ್ಞೆಯನ್ನ ಮಾಡಿಸೋದು ಎಲ್ಲೋ ಒಂದ್ ಕಡೆ ಸಮಾಜದ ಸಾಮರಸ್ಯಕ್ಕೆ ಧಕ್ಕೆ ಆಗ್ತಾ ಇದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಇದರ ಬಗ್ಗೆ ತನಿಖೆಯನ್ನು ಮಾಡಬೇಕು ಮತ್ತು ಯಾರು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಈ ಸಂಘಟನೆಗಳ ಚಲನವಲನ ನೋಡ್ತಾ ಇರುವಾಗ ಈ ಹಿಂದಿನ ವರ್ಷಗಳಲ್ಲಿ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಯಾವ ರೀತಿಯಾಗಿ ಗಲಭೆಗಳಾಯ್ತು ಅಥವಾ
ಓಕೆ ಫೈನ್. ಕಿಶನ್ ಶೆಟ್ಟಿ ಹಾಗೆ ಸಂಪರ್ಕದಲ್ಲಿ ರೀ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಶ್ರೀರಾಮ ಸೇನೆ ಸಂಸ್ಥಾಪಕರಾಗಿರುವಂತ ಪ್ರಮೋದ್ ಮುತಾಲಿಕರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಪ್ರಮೋದ್ ಮುತಾಲಿಕ್ ಅವರೇ, ಕರಾವಳಿ ಭಾಗದಲ್ಲಾಗಿರುವಂತಹ ತ್ರಿಶೂಲ ದೀಕ್ಷೆ ಬಗ್ಗೆ ನಿಮ್ಗೆ ಮಾಹಿತಿ ಸಿಕ್ತಾ?
ಇಲ್ಲ, ಸಿಕ್ಕಿಲ್ಲ, ಈಗ ಗೊತ್ತಾಯ್ತು. ಏನ್ ಏನದ್ ವಿಷಯ?
ತ್ರಿಶೂಲ ದೀಕ್ಷೆ ಅಂತ ಆಯುಧ ಪೂಜೆ ದಿನ ಕಾರ್ಯಕ್ರಮ ಮಾಡಿದ್ದಾರೆ ಈ udupi ಮತ್ತೆ mangaluru ಭಾಗದಲ್ಲಿ.
ಹಾ
ಆಯುಧ ಪೂಜೆ ದಿನ ತ್ರಿಶೂಲ ದೀಕ್ಷೆ ಅಂತ ಆ ಒಂದು ಹೆಸರಿನ ಅಡಿಯಲ್ಲಿ ಕಾರ್ಯಕ್ರಮ ಮಾಡಿ ಈಗ ಶಪಥ ಮಾಡಿದ್ದಾರೆ ಅವರು.
ಹಾ ಹಾ
ಯಾವ ಯಾವ ತರ ಶಪಥ ಅಂದ್ರೆ, ನಾನು ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡ್ತೀನಿ, ಲವ್ ಜಿಹಾದ್ ವಿರುದ್ಧ ಹೋರಾಟ ಮಾಡ್ತೀನಿ, ಇದ್ರ ಮತ್ತೆ ಲ್ಯಾಂಡ್ ಜಿಹಾದ್ ವಿರುದ್ಧ ಹೋರಾಟ ಮಾಡ್ತೀನಿ, ಇದ್ರ ಬಗ್ಗೆ ಸಮಾಜಕ್ಕೆ ನಾನು ಅರಿವನ್ನ ಮೂಡಿಸ್ತೀನಿ, ಸಂದೇಶ ಸಾರ್ತೀನಿ, ಮತ್ತೆ ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾ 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 ಹಾ
ಸರಿ, ಶಪಥ ಮಾಡಿದ್ದಾರೆ. ಎಲ್ಲರ ಕೈಯಲ್ಲಿ ಒಂದು ತ್ರಿಶೂಲ ಕೊಟ್ಟಿದ್ದಾರೆ, ಒಂದು ಆಯುಧಗಳನ್ನ ಕೊಡೋ ಮುಖಾಂತರ ದೀಕ್ಷೆ ತರ ಕೊಟ್ಟಿದ್ದಾರೆ.
ಹಾ ಹಾ
ಇದು ಸರಿನಾ?
ನಾನು ಅವ್ರು ಮಾಡಿದ್ದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ.
ಹಾ ಹಾ
ಶಸ್ತ್ರ ಪೂಜೆ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತಹ ಒಂದು ಸಂಪ್ರದಾಯ ನಮ್ಮ ನಮ್ಮಲ್ಲಿ.
ಓಕೆ.
ಸೊ ಬಹಳ ಈ ಮಹಾಭಾರತದಲ್ಲೇ ಕೂಡ ಈ ಉಲ್ಲೇಖ.
ಅಲ್ಲ, ಈಗ ಆಯುಧ ಪೂಜೆ ಅನ್ನೋದು ನಾವು ಮಾಡ್ತೀವಿ ಸರ್, ನಾವು ಹಿಂದೂಗಳು, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಈ ತರ ಒಂದು ತ್ರಿಶೂಲ ತರ ಕೊಟ್ಬಿಟ್ಟು ನೋಡಿ, ನಿಮ್ಮ ಆತ್ಮರಕ್ಷಣೆಗೋಸ್ಕರ ಇದನ್ನ ಇಟ್ಕೊಳ್ಳಿ ಅಂತ ಕೊಟ್ಟಿದಾರಲ್ಲ, ಇದೇನ್ ತಲೆ ತಲಾಂತರದ ಬಂದಿಂದ ಬಂದಂತ ಆಯುಧಗಳಲ್ಲ ಇದು, ಈ ತರ ಪೂಜೆ ಮಾಡಕ್ಕೆ ಅಥವಾ ಹಂಚೋದಕ್ಕೆ.
ಈಗ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಸ್ವಲ್ಪ ಸಮಾಧಾನವಾಗಿ ಕೇಳಿ.
ಓಕೆ, ಹೇಳಿ.
ಹಾ ಹಾ ಈಗ ಅವ್ರು ಹೇಳಿದ್ದೇನು, ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡಕ್ಕೆ, ಲವ್ ಜಿಹಾದ್ ವಿರುದ್ಧ ಹೋರಾಟ ಮಾಡಕ್ಕೆ, ಮತಾಂತರ ವಿರುದ್ಧ ಹೋರಾಟ ಮಾಡಕ್ಕೆ, ಹಿಂದೂ ರಾಷ್ಟ್ರ ನಿರ್ಮಾಣಕ್ಕಾಗಿ ಅಂತ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅದು ಆ ಒಂದು ಮೂರ್ನಾಲ್ಕು ಇಂಚು ಅಥವಾ ಐದು ಇಂಚಂತೂ ತ್ರಿಶೂಲ ಇರ್ಬೋದು.
ಹ್ಮ್
ಅದೇನ್ ಬಹಳ ದೊಡ್ಡ ಆಯುಧ ಅಂತ ಅಲ್ಲ.
ಹ್ಮ್
ಒಂದು ಮಾನಸಿಕವಾಗಿ ಹಿಂದೂ ಸಮಾಜದಲ್ಲಿ ಧೈರ್ಯ ಮೂಡಿಸೋಗೋಸ್ಕರ, ದೇಶಭಕ್ತಿ ಮೂಡಿಸೋಗೋಸ್ಕರ ಇದು ಬಹಳ ವರ್ಷದಿಂದ ನಾನು ಕೂಡ ಬಹಳ ವರ್ಷದಿಂದ ಎಲ್ಲಾ ಹಿಂದೂಗಳಿಗೆ, ಕಾರ್ಯಕರ್ತರಿಗೆ ಕೊಟ್ಟಿದ್ದಿದೆ, ಕಾರ್ಯಕ್ರಮ ಮಾಡಿದ್ದಿದೆ.
ಹ್ಮ್ ಸರಿ, ಈಗ ಸಮಾಧಾನದಿಂದ ನಿಮ್ಮ ಮಾತನ್ನ ಉತ್ತರವನ್ನ ನಾನ್ ಕೇಳಿದ್ದಾಯ್ತು ಸರ್.
ಮತ್ತು ಶಸ್ತ್ರ ಪೂಜೆ ದಿನಾನೇ ನಾವು ಮಾಡಿದ್ದಂತಹ ಈ ಉದ್ದೇಶ ನಾವು ಅರ್ಥ ಮಾಡ್ಕೊಳ್ಬೇಕು.
ಇದು ಯಾಕೆ ಚರ್ಚೆ ಆಗ್ತಿದೆ ಅಂತ ನಾನು ಹೇಳ್ಬಿಡ್ತೀನಿ.
ಇದು ಯಾರನ್ನೋ ಯಾರನ್ನೋ ಹೊಡೆಯೋಗೋ ಯಾರನ್ನೋ ಹೊಡೆಯೋಗೋಸ್ಕರ ಅಲ್ಲ.
ಇಲ್ಲಿ ಒಂದೇ ಸೆಕೆಂಡ್ ಪ್ರಮೋದ್ ಮುತಾಲಿಕ್ ಅವರೇ, ನೀವ್ ಹೇಳಿದ್ ನನ್ಗೆ ಅರ್ಥ ಆಯ್ತು.
ಯಾರ್
ಈಗ ನೋಡಿ, ಈಗ ಬಿಜೆಪಿ ಸರ್ಕಾರ ಇದೆ. ಮೊನ್ನೆ ಬಸವರಾಜ ಬೊಮ್ಮಾಯಿ ಅವ್ರು mangaluru ಇಗೆ ಹೋದಂತ ಟೈಮ್ನಲ್ಲಿ ನೈತಿಕ ಪೊಲೀಸ್ ಗಿರಿಯನ್ನ ಸ್ವಾಗತ ಮಾಡ್ತೀನಿ ಅಂತ ಪರೋಕ್ಷವಾಗಿ ಸ್ಟೇಟ್ಮೆಂಟ್ ಕೊಟ್ರು. ಅದಾದ್ಮೇಲೆ ಈ ಬೆಳವಣಿಗೆ ಆಗ್ತಾ ಇದೆ. ಈಗ ಜನಸಾಮಾನ್ಯರು ಚರ್ಚೆ ಮಾಡ್ತಿರೋದು ಆತ್ಮರಕ್ಷಣೆಗೋಸ್ಕರ ಈ ತರ ಮಾಡೋದು ಸರಿನಾ? ಹಾಗಾದ್ರೆ ಅದಕ್ಕೆ ಕಾನೂನು ಇದೆಯಲ್ಲ, ಈಗ ಮತಾಂತರ ಆದ್ರೆ ಅದಕ್ಕೆ ಕಾನೂನು ಇದೆ, ಕಾನೂನು ಪ್ರಕಾರ ಕ್ರಮ ಆಗುತ್ತೆ. ಲವ್ ಜಿಹಾದ್ ಆಯ್ತಾ, ಅದಕ್ಕೆ ಕಾನೂನು ಇದೆ, ಕಾನೂನು ಪ್ರಕಾರ ಕ್ರಮ ಆಗುತ್ತೆ.
ನೋಡಿ, ಕಾನೂನ್ ಇದೆ ಅಂತ ಹೇಳಿನೇ ಕಳ್ಳತನ ಆಗ್ತಾ ಇದೆ, ರೇಪ್ ಆಗ್ತಾ ಇದೆ, ಕೊಲೆ ಕೊಲೆಗಳಾಗ್ತಾ ಇದಾವೆ. ಕಾನೂನು ಇದ್ದಾಗ್ಲೇನೆ ಆಗ್ತಾ ಇದೆ.
ಹ್ಮ್
ಹಾಗಾದ್ರೆ ಕಾನೂನು ಏನು ಅಂತನ್ನುವಂಥದ್ದು ಪ್ರಶ್ನೆ ಬರುತ್ತೆ.
ಹ್ಮ್ ಅಲ್ಲ, ಹಾಗಾದ್ರೆ ಕಾನೂನನ್ನ ಪ್ರತಿಯೊಬ್ರು ಕೈಗೆತ್ಕೊಂಡ್ರೆ ಹಾಗಾದ್ರೆ ದೇಶ ಏನಾಗುತ್ತೆ, ಸಮಾಜ ಏನಾಗುತ್ತೆ?
ನಾನು ನಾನು ಅದರ ಅರ್ಥ ಕಾನೂನು ಇರಬಾರ್ದು, ಕಾನೂನ್ ನೋಡಿ ಕಾನೂನ್ ಕಾನೂನು ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್
ಕಾನೂನು ಇದ್ದಾಗಲೂ ಕೂಡ ಜನಸಾಮಾನ್ಯರ ಕರ್ತವ್ಯ ಇದೆ.
ಹ್ಮ್
ಪ್ರತಿಯೊಬ್ಬರೂ ಕೂಡ ತಮ್ಮ ಸ್ವರಕ್ಷಣೆ, ತಮ್ಮ ಮನೆ ಸ್ವರಕ್ಷಣೆ, ತಮ್ಮ ಸಮಾಜದ್ದು, ತಮ್ಮ ದೇಶದ್ದು ರಕ್ಷಣೆಗೋಸ್ಕರ ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಇದೆ.
ಹ್ಮ್.
ಬರೇ ಇದು ಮಿಲಿಟರಿ, ಪೊಲೀಸರು, ರಾಜಕಾರಣಿಗಳದ್ದು, ಸರ್ಕಾರದ್ದಲ್ಲ.
ಅಲ್ಲ, ಜವಾಬ್ದಾರಿ ನಮಗೂ ಇದೆ, ನಿಮಗೂ ಇದೆ, ಮತ್ತೊಬ್ರಿಗೂ ಇದೆ.
ಸೊ ಎಲ್ಲಾರ್ದು ಜವಾಬ್ದಾರಿ ಇದ್ದಂತ ಸಮಯದಲ್ಲಿ ಆ ಜವಾಬ್ದಾರಿಯ ಅರಿವಿಯನ್ನ ಅರಿವನ್ನ ಕೊಡಬೇಕಾಗತ್ತೆ.
ಆ ಜವಾಬ್ದಾರಿ ಹಕ್ಕಿನ ಬಗ್ಗೆ ಮಾತಾಡ್ತಾ ಇಲ್ಲ ಸರ್. ಈ ಕಾನೂನನ್ನ ಕೈ ಪ್ರತಿಯೊಬ್ರು ಕೈಗೆ ಎತ್ಕೊಂಡ್ರೆ ಮುಂದೆ ಕತೆ ಏನು ಅಂತ ಕೇಳ್ತಿರೋದು.
ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಶಸ್ತ್ರ ಪೂಜೆ ಅಂತಂದ್ರೆ ಶಸ್ತ್ರ ಪೂಜೆ ಹಿನ್ನೆಲೆಯಲ್ಲಿ ಶಸ್ತ್ರ ಪೂಜೆನೇ ಆಗಬೇಕು, ಇನ್ನು ಬೇರೆ ಈ ರೀತಿ ಪೂಜೆ ಆಗುದಿಲ್ಲ.
ಹ್ಮ್
ಮಾನಸಿಕತೆಯನ್ನು ಬೆಳೆಸಬೇಕಾಗಿದೆ. ಧೈರ್ಯದಿಂದ ನಮ್ಮ ಹಿಂದೂ ಹುಡುಗಿಯರನ್ನ ಹಾರಿಸ್ಕೊಂಡು ಹೋಗ್ತಾ ಇದ್ದಾರೆ, ರೇಪ್ ಮಾಡ್ತಾ ಇದ್ದಾರೆ, ಭಯೋತ್ಪಾದನೆ ನಡೀತಾ ಇದೆ, ಇಸ್ಲಾಮೀಕರಣ ನಡೀತಾ ಇದೆ, ಕ್ರಿಶ್ಚಿಯನೀಕರಣ ನಡೀತಾ ಇದೆ.
ಓಕೆ ಹ್ಮ್
ಸೊ ನಮ್ ದೇಶ ಬರಬಾದಾಗುವಂತದ್ದನ್ನ ನಾವು ತಡಿಬೇಕಾಗಿದೆ.
ಓಕೆ
ಸೊ ಈ ಹಿನ್ನೆಲೆಯಲ್ಲಿ ಇದು ಮಾಡಿದ್ದು ಸರಿ ಇದೆ, ಇದು ನಾನು ಹಿಂದೆನೂ ಮಾಡಿದ್ದೀನಿ, ಮುಂದೆನೂ ನಾವು ಮಾಡ್ತೀವಿ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರಿ, ಆಯ್ತು. Thank you so much Pramod Muthalik ಅವರೇ ಮಾತಾಡಿದ್ದಕ್ಕೆ. ಕೊರೋನಾ ಜಾಗೃತಿ ಬಗ್ಗೆ news eighteen network Federal Bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನ ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ.